ನಮಸ್ತೆ ಕರುನಾಡು. ಇದು ನಮ್ಮನೆ ಗೌರಿ ಹಬ್ಬದ ಒಂದು ಕಿರುನೋಟ. ಬನ್ನಿ, ಯಾವ ಥರ ನಮ್ಮನೇಲಿ ಗೌರಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಗೌರಿ ಹಬ್ಬದ ಹಿಂದಿನ ದಿನವೇ ನಾನು ಗೌರಮ್ಮ ಕೂರ್ಸೋಕ್ಕೆ ಅಂತ ಟೇಬಲೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮನೇಲಿರೋ ಬೆಡ್ಶೀಟನ್ನೇ ಈ ಥರ ಟೇಬಲ್ ಮೇಲೆ ಹಾಕ್ಬಿಟ್ಟು ಎಲ್ಲ ಕಡೆನೂ ಸೇಫ್ಟಿ ಪಿನ್ ಹಾಕಿ ಫಿಟ್ ಮಾಡಿದ್ರೆ ಗೌರಮ್ಮ ಕೂರ್ಸೋಕ್ಕೆ ಟೇಬಲು ರೆಡಿ ಆಗುತ್ತೆ. ಈಗ ನಾನು ತೋರಿಸ್ತಾ ಇರೋ ಸ್ಕ್ರೀನ್ನ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ದೆ. ಇದರಲ್ಲಿ ವಿತ್ ಗಣೇಶನೂ ಸಹ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿರಿ. ಈ ಥರ ಹಿಂದೆಗಡೆ ಸ್ಕ್ರೀನ್ ಹಾಕ್ಬಿಟ್ಟು ಗೌರಮ್ಮ ಕೂರ್ಸೋಕ್ಕೆ ಅಂತೇಳಿ ತಟ್ಟೆಗೆ ಅಕ್ಕಿ ಹಾಕಿ ಅದ್ರ ಮೇಲೊಂದು ಕೊಡದಲ್ಲಿ ನೀರು ತುಂಬಿಟ್ಟು ಈ ಥರ ಸೀರೆನ ಪಿನ್ ಮಾಡಿಕೊಂಡು ನರಿಗೆ ಎಲ್ಲ ಮಾಡಿ ಕೈ ಕಾಲು ಎಲ್ಲ ಜೋಡಿಸಿ ಬಿಟ್ಟಿದ್ದೆ. ಯಾಕಂದರೆ ಬೆಳಗ್ಗೆ ಎದ್ದು ಟೈಮ್ ಆಗುತ್ತೆ, ಜೋಡ್ಸೋಕ್ಕಾಗಲ್ಲ ಅಂಥೇಳಿ. ನಂತರ ಬೆಳಗ್ಗೆ ಎದ್ದು
ಗಂಗಮ್ಮನ ತರಕ್ಕೆ ಅಂತ ಟ್ಯಾಂಕಿ ತಕ ಹೋದ್ವಿ. ನಾನು, ನಮ್ಮ ನಾದಿನಿ, ನಮ್ಮಮ್ಮ, ನಾವೇ ಮೂರು ಜನ ಸೇರಿಕೊಂಡು ಪೂಜೆ ಮಾಡಿಕೊಂಡು ಗಂಗಮ್ಮನ ರೆಡಿ ಮಾಡಿ ಈ ಮೂರು ಜನನೂ ಸಹ ಪೂಜೆ ಮಾಡಿ ಎಲ್ಲರೂ ಅರ್ಶಿನ ಕುಂಕುಮ ತಗೊಂಡು ನಮ್ಮ ನಾದಿನಿ ಕೈಯಲ್ಲೇ ಮನೆಗೆ ಗಂಗಮ್ಮನ ತರಿಸಿದ್ವಿ. ವರ್ಷದಲ್ಲಿ ಯಾವುದೇ ಹಬ್ಬ ಬಂದ್ರೂ ಗೌರಿ ಹಬ್ಬಕ್ಕೆ ಕೊಡೋವಷ್ಟು ಪ್ರಿಫರೆನ್ಸು ನಾವು ಹೆಣ್ಮಕ್ಳು ಇನ್ಯಾವ ಹಬ್ಬಕ್ಕೂ ಕೊಡಲ್ಲ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಗೌರಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಅಲ್ವಾ? ನಿಮ್ಮ ಮನೆಗಳಲ್ಲಿ ಯಾವ ಹಬ್ಬನ ಜೋರಾಗಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಮ್ಮ ಮನೇಲಂತೂ ಎಲ್ಲ ಹಬ್ಬನೂ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಅದರಲ್ಲೂ ಗೌರಿ ಹಬ್ಬ ಮಾತ್ರ ಸ್ಪೆಷಲ್ಲೇ. ಯಾಕಂದರೆ ಹೆಣ್ಮಕ್ಳುಗಳಿಗೆಲ್ಲ ಬಾಗ್ನ ಕೊಡೋದು, ಮನೆ ಹೆಣ್ಮಗಳು ಸಹ ಊರಿಂದ ಬರೋದು, ಅವ್ರ ಜೊತೆ ಮಕ್ಕಳು ಅವರೆಲ್ಲ ಬರೋದ್ರಿಂದ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಫೈನಲ್ಲಾಗಿ ಗಂಗಮ್ಮ ಪೂಜೆ ಮಾಡಿಕೊಂಡು ಗಂಗೆ ತಗೊಂಡು ಅದನ್ನು ಮನೆಗೆ ತಗೊಂಡೋಗಿ ಗೌರಮ್ಮನ ಮಾಡೋ ಕೆಲಸ ಆಗತ್ತೆ. ಈಗ ಮನೆಗೆ ತಂದಮೇಲೆ ನೆನ್ನೆನೇ ಜೋಡಿಸಿಟ್ಟಿದ್ನಲ್ವ, ಅದ್ರ ಮೇಲೇ ಅದನ್ನು ಇಟ್ಬಿಟ್ಟು ಅದು ಮತ್ತೆ ಅಲ್ಲಿ ಬೀಳಬಾರ್ದು ಅನ್ನೋ ಇದಕ್ಕೋಸ್ಕರ ಗಮ್ ಟೇಪೆಲ್ಲ ಹಾಕಿ ಆ ಕೊಡನ ಆ ಕೊಡ ಇನ್ನೊಂದು ಕೊಡದ ಜೊತೆ ಫಿಟ್ ಮಾಡಿದ್ದಾಯಿತು. ಈ ವಿಡಿಯೋ ಎಲ್ಲ ಮಾಡಿಕೊಟ್ಟಿದ್ದು ನಮ್ಮ ನಾದಿನಿ ಮಗಳು ದೊಡ್ಡೋಳು, ಹಂಗಾಗೆ ತುಂಬ ವೈಬ್ರೇಷನ್ ಇದೆ ವಿಡಿಯೋದಲ್ಲಿ. ನಮ್ಮ ನಾದಿನಿ ಮಗಳು ಸಣ್ಣೋಳು, ನಾನು ದೇವರಿಗೆ ಅಲಂಕಾರ ಮಾಡ್ತಾ ಇದ್ದೆ. ಯಾವ ಥರ ನಿಂತ್ಕೊಂಡು ನೋಡ್ತಾ ಇದ್ದಾಳು ನೋಡಿರಿ. ಫೈನಲ್ ಆಗಿ ಸಿಂಪಲ್ಲಾಗಿ ಈ ಸಲ ಗೌರಮ್ಮನ ಈ ಥರ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದನ್ನು ನಾವು ನಮ್ಮನೇಲಿ 3 ದಿವಸ ಇಟ್ಕೊತೀವಿ. 3 ದಿವಸದ ನಂತರ ಸಾಗಿಸೋದು ನಾವು. ಹಾಗಾಗಿ ದೇವ್ರ ಮುಂದೆ ದೇವ್ರ ನೈವೇದ್ಯಕ್ಕೆ ಅಂತ ಈ ಥರ ಐಟಮ್ಸ್ ಎಲ್ಲ ಇಟ್ಟಿರ್ತೀವಿ. ಆದರೆ ದೇವ್ರು ತಿನ್ನತ್ತೋ ಬಿಡತ್ತೋ ಗೊತ್ತಿಲ್ಲ. ಫೈನಲ್ ಆಗಿ ನಾವೇ ಎಲ್ಲ ತಿಂದು ಖಾಲಿ ಮಾಡಿಬಿಡ್ತೀವಿ ಹಬ್ಬ ಎಲ್ಲ ಆದಮೇಲೆ. ನಿಮ್ಮ ಮನೆಗಳಲ್ಲೂ ಹಿಂಗೇನಾ? ನಮ್ಮನೆ ಗೌರಮ್ಮ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೂ ನಿಮ್ಮ ಮನೆಗಳಲ್ಲೂ ಸಹ ಇದೇ ಥರನೇ ಮಾಡ್ತೀರಾ ಅಂತ ಹೇಳಿ. ನನಗೆ ಮತ್ತು ನಮ್ಮ ನಾದಿನಿಗೆ ಇಬ್ಬರಿಗೂ ಸಹ ಮರದ ಬಾಗಿನ ಹಿಂದಿನ ದಿವಸನೇ ತುಂಬಿದ್ವಿ. ನಮ್ಮಮ್ಮವ್ರ ಮನೆ ಕಡೆಯಿಂದ ಬೆಳಗ್ಗೆ ಬಂದಿದ್ದರಿಂದ ಅದನ್ನೆಲ್ಲ ಸಹ ನಾನು ತುಂಬಿದ್ದಾಯಿತು. ಬಾಗ್ನ ತೊಗೊಳಕ್ಕೂ ಸಹ ಟೈಮ್ ಆಗಿತ್ತು. ಹಂಗಾಗಿ ಮೂರು ಜನನೂ ಸಹ ಒಬ್ರಿಗೊಬ್ಬರು ಬಾಗ್ನ ಕೊಟ್ಕೊಂಡು ಅರಿಶಿನ ಕುಂಕುಮನೂ ಸಹ ತೊಗೊಂಡಿದ್ದಾಯಿತು. ವರ್ಷ ವರ್ಷ ಊರಿಂದ ನಮ್ಮಮ್ಮ ಬರೋರು. ಈ ವರ್ಷನೇ ನಮ್ಮಮ್ಮ ಬರಲಿಲ್ಲ. ಏಕೆಂದರೆ ನಮ್ಮ ತಂಗಿ ಬಾಣಂತಿ ಇರೋದ್ರಿಂದ ನಮ್ಮಮ್ಮ ಇರಲಿಲ್ಲ. ಹಂಗಾಗಿ ಈ ವರ್ಷ ನಮ್ಮಮ್ಮನ್ನ ತುಂಬಾ ಮಿಸ್ ಮಾಡಿಕೊಂಡೆ. ನಮಗೆಲ್ಲ ಒಂದು ಕಡೆ ಬಾಗ್ನ ತಗೊಳೋ ಸಂಭ್ರಮ ಆದರೆ, ಮಕ್ಳುಗಳಿಗೆ ಅದರೊಳಗಿರೋ ಆಟ ಸಾಮಾನು ತೊಗೊಂಡು ಆಟ ಆಡೋ ಆಸೆ. ಇಲ್ಲೂ ಹಂಗೆ ನಮ್ಮ ನಾದಿನಿ ಮಗಳು ಅದ್ರಾಗಿರೋದನ್ನ ಕೊಡೋಗಂಟ ಬಿಡಲಿಲ್ಲ. ಫೈನಲಾಗಿ ಇಸ್ಕೊಂಡು ಸೈಕಲ್ ಗ್ಯಾಪಲ್ಲಿ ಇವರಿಬ್ಬರು ಅಕ್ಕ ತಂಗಿ ಸೇರಿಕೊಂಡು ರಾಖಿ ಕಟ್ಕೊಂಡು ರಾಖಿ ಹಬ್ಬನೂ ಸಹ ಮಾಡಾಯಿತು. ಹಬ್ಬದ ಮೊದಲನೇ ಭಾಗ ಈ ಸಂಭ್ರಮ ಆದರೆ, ಎರಡನೇ ಭಾಗ ಊಟನೇ ಅಲ್ವಾ? ಹಾಗಾಗಿ ನಾನು ಸಹ ಅಮ್ಮ ಎಲ್ಲ ಪಲ್ಯ ಎಲ್ಲ ಮಾಡಿಟ್ಟಿದ್ರು. ಹಂಗಾಗಿ ನಾನು ಹೋಳಿಗೆ ತಟ್ಟೋಣ ಅಂತ ಹಿಂದೆಗಡೆ ಸ್ಟವ್ ಎಲ್ಲ ಕೆಳಗಡೆ ಇಟ್ಕೊಂಡು ಹೋಳಿಗೆನ ತಟ್ಟೋ ಕಾರ್ಯಕ್ರಮ ಶುರು ಮಾಡಿಕೊಂಡೆ. ಹೋಳಿಗೆ ಎಲ್ಲ ತಟ್ಟಿ ಮುಗ್ಸಿದ್ಮೇಲೆ ಇನ್ನೇನು ಕೆಲಸ, ದೇವರಿಗೆಲ್ಲ ಸ್ವಲ್ಪ ಸ್ವಲ್ಪ ಎಡೆ ಮಾಡಿಬಿಟ್ಟು ನಾವು ಸಹ ಊಟಕ್ಕೆ ಬಾಳೆ ಎಲೆ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಅಡುಗೆ ಎಲ್ಲ ಮಧ್ಯಕ್ಕೆ ಇಟ್ಕೊಂಡು ಊಟದ ಕಾರ್ಯಕ್ರಮ ಶುರು ಮಾಡ್ಕೊಂಡ್ವಿ. ನಮ್ಮನೇಲಿ ಯಾವುದೇ ಹಬ್ಬ ಆದ್ರೂ ಬಾಳೆ ಎಲೆ ತಂದುಬಿಡ್ತಾರೆ ನಮ್ಮ ಮನೆಯವರು. ಬಾಳೆ ಎಲೆಯಲ್ಲಿ ಊಟ ಮಾಡೋ ಇದೇ ಬೇರೆ, ಏನೋ ಒಂಥರ ಸ್ಪೆಷಲಾಗಿರುತ್ತೆ ಹಬ್ಬಗಳಲ್ಲಿ ಬಾಳೆ ಎಲೆಯಲ್ಲಿ ಊಟ ಮಾಡ್ತಾಯಿದ್ರೆ. ಊಟ ಎಲ್ಲ ಆದಮೇಲೆ ಸಿಂಪಲ್ಲಾಗಿ ಒಂದು ಸೆಲ್ಫಿಗಳನ್ನೂ ಸಹ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದಿರೋ ಮಕ್ಳುಗಳಿಗೆ ಬಟ್ಟೆ ತರೋಣ ಅಂತ ಹೊರಟ್ವಿ. ಇವರಿಬ್ಬರಿಗೂ ಬಟ್ಟೆ ಕೊಡ್ಸೋಷ್ಟೊತ್ತಿಗೆ ಸಾಕು ಸಾಕಾಗೋತು. ಇಬ್ಬರಿಗೂ ಒಂದೇ ಅಂಗಡಿಲಂತೂ ಬಟ್ಟೆ ಸಿಗಲಿಲ್ಲ. ಹಾಗಾಗಿ ಇಬ್ಬರಿಗೂ ಬೇರೆ ಬೇರೆ ಅಂಗಡೀಲಿ ಬಟ್ಟೆ ತೊಗೊಂಡು ಮನೆಗೆ ಬಂದ್ವಿ. ಇದು ನಮ್ಮನೆ ಗೌರಿ ಹಬ್ಬದ ಒಂದು ಸಣ್ಣ ವಿಡಿಯೋ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡಿ. Thank you.